ಮಿನಿಸ್ಟರ್ ಕೂಡ ಪ್ರಸ್ತಾಪ ಮಾಡಿ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಬರ್ತಾರೆ, ಅದ್ರ ಬಗ್ಗೆ ಏನಿದೆ ಅಂತ ಹೇಳ್ತಾರೆ. ಆದರೆ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರು. ಅವರು ನೀವು ಹೆಂಗೆ ಕೂತಿದ್ದೀರಾ ಇಲ್ಲಿ, ಹೆಂಗೆ ಕೂತಿದ್ದೀರಾ ಅನ್ನೋ, ನೀವು ಸೀಟ್ ಅಲಾಟ್ ಮಾಡಿದಿರಿ, ಸೀಟ್ ಅಲಾಟ್ ಮಾಡಿ ಸೀಟಲ್ಲಿ ಕೂತಿ ಅದನ್ನು ಪ್ರಶ್ನೆ ಮಾಡುವಂಥ ಕೀಳು ಮಟ್ಟಕ್ಕೆ ನೀವು ಹೋಗಬಾರ್ದು ಅಂತಕ್ಕಂಥದ್ದು ನೀವು ಅದನ್ನು ಅರ್ಥ ಮಾಡ್ಕೋಬೇಕು. ನೀವು ಹೆಂಗೆ ಕೂತಿದ್ದೀರಿ, ಹೆಂಗೆ ಕೂತಿದ್ದೀರಿ, ನಾಚಿಕೆ ಇಲ್ವಾ ನಿಮಗೆ ಅಂದರೆ ನನಗೆ ನಾಚಿಕೆ ಇಲ್ಲ. ಅಂತಹ ಕೀಳು ಮಟ್ಟದ ಮಾತುಗಳನ್ನು ಆಡ್ತಿರಲ್ಲ, ನಿಮಗೆ ನಾಚಿಕೆ ಆಗಬೇಕು ಅಂತ. ಅದರಿಂದ ಸನ್ಮಾನ್ಯ ಅಧ್ಯಕ್ಷರೇ, ಅದಿರಲಿ, ಅದು ಆಗಲಿ. ಈಗ ನಾನು ರಾಜೀನಾಮೆ ಕೊಟ್ಟಿದ್ದೀನೋ ಬಿಟ್ಟಿದ್ದೀನೋ, ನನ್ನ ರಾಜೀನಾಮೆ ಯಾರು ಕೇಳೋರೆ ಯಾರು ಬಿಟ್ಟವ್ರೆ, ಯಾರಿಗೆ? ಈಗ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಬಂದ ನಂತರ ಅವರು ಸ್ಟೇಟ್ಮೆಂಟ್ ಮಾಡ್ತಾರೆ ಅಂತೇಳಿ ನಮ್ಮ ಸಂಸದೀಯ ಸಚಿವರು ಹೇಳಿದ್ದಾರೆ, ಅದಕ್ಕೆ ಬದ್ಧನಾಗಿರ್ತೀನಿ.
ಓಕೆ, ಆಯ್ತು, ಮತ್ತೆ
ರಾಜಣ್ಣವರೇ ಹಿಂಗ್ ಹೇಳದ್ಮೇಲೆ ನಿಮ್ಗೆ ಯಾಕ್ರಿ?
ಆಯ್ತು. ಅದು ಯಾಕೆ ಅವ್ರು ಹೇಳ್ತಾರೆ ಬಿಡಿ, ಅವ್ರಿಗೆ ಬಿಡಿ, ನೀವು ಹೇಳ್ದಾಗಲೇ ಹೇಗ್ಬೇಕು, ಯಾಕೆ ಅದು ಸರಿಯಲ್ಲ ನೋಡಿ, ಮತ್ತೆ ಮತ್ತೆ ಕೇಳಬೇಡಿ.
ಕೊಟ್ಟಿರೋ ಅವ್ರಿಗೆ ಗೊತ್ತಿದ್ಯಾ? ಅಲ್ಲ ಅಲ್ಲ ಸರ್, ಅಲ್ಲ ಇಲ್ಲ ಇಲ್ಲ ಇಲ್ಲ, ಹೀಗೆ ಇದು ಸದನ ಈ ರೀತಿ ತಗೊಳ್ಳೋದಲ್ಲ. ಅವ್ರೇನ್ ಹೇಳಿದ್ರು, ನಾನ್ ಕೊಟ್ಟಿದ್ದೀನೋ ಇಲ್ವೋ ಅಂತ ಮುಖ್ಯಮಂತ್ರಿಗಳು ಬಂದು ಹೇಳ್ತಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ನಾ ರಾಜೀನಾಮೆ ಕೊಟ್ಟಿಲ್ಲ ಅನ್ನುವಂತ ಮಾತು ರಾಜಣ್ಣ
How can it be possible?
ಅವ್ರಿಗೆ ಪಾಸಿಬಲ್
ಅವ್ರ ಬಾಯಾಗಿಂದ ಬರಲಿಲ್ಲ.
ಅವ್ರು ಬಂದು ಹೇಳ್ಬೇಕು.
ಅದು ಅವ್ರಿಗೆ ನೀವ್ ಯಾಕೆ ಚರ್ಚೆ ಮಾಡ್ತೀರಿ?
ಅಧ್ಯಕ್ಷರೇ, ನಾನು ರಾಜೀನಾಮೆ,
ಅವ್ರಿಗೆ ಕೊಟ್ಟಿಲ್ಲ ಅಂತ ಹೇಳಿ, ಕೊಟ್ಟಿದ್ದೀನಿ ಅಂತ ಹೇಳಿ.
ಅವರು ಮಂತ್ರಿ ಆಗಿದ್ದಾರೆ, ಸದನದಲ್ಲಿ ಇದ್ದಾರೆ. ಏನಾದ್ರೂ ಬೆಳವಣಿಗೆ ಇದ್ರೆ ನಾವು ಅವ್ರ ಗಮನಕ್ಕೆ ತರ್ತೇವೆ, ಸದನಕ್ಕೆ ಗಮನಕ್ಕೆ ತರ್ತೇವೆ.
ಓಕೆ,
ಅಧ್ಯಕ್ಷರೇ, ರಾಜಣ್ಣ ಅವ್ರ ಎದ್ದು ಹೇಳುವಾಗ ಒಂದ್
ಆಯ್ತು
ನೋಡಿ ರಾಜಣ್ಣ ಅವರು, ಅಲ್ಲ ಒಂದೇ ನಿಮಿಷ, ರಾಜಣ್ಣ ಅವರೇ, ನಾನು ನೀವು ನಾಚಿಕೆ ಆಗಲ್ವಾ ಅನ್ನೋ ಪದನ ನಾನು ಹೇಳಿಲ್ಲ,
ನಿಮಿಷ, ಒಂದ್ ನಿಮಿಷ ಕೇಳಿ. ಬಳಸಿಲ್ಲ, ಇಲ್ಲ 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 ಇಲ್ಲ,
ಬಳಸಿಲ್ಲ. ನೀವ್
ಆಯ್ತು, ಅದು ಬಗ್ಗೆ ಚರ್ಚೆ ಬೇಡ,
ಬಳಸಿಲ್ಲ,
ಯಾಕೆ ಕೂತಿದ್ದೀರಾ ಅಂತ ಕೇಳಿದ್ದೀನಿ.
ನಾನು ನೋಡ್ತೇನೆ.
ನೀವ್ ಯಾಕೆ ಮಂತ್ರಿ ಅಲ್ದವರು ಅಲ್ಲಿ ಕೂತ್ಕೊಂಬಾರ್ದು ಅನ್ನೋ ದೃಷ್ಟಿಯಿಂದ ಕೇಳಿದ್ದೀನಿ ಅಷ್ಟೇ ನಾನು. ಅದು ಬಿಟ್ಟು ಬೇರೆ ಏನು ನಾನು ಹೇಳಿಲ್ಲ, ಅದೇನು ಹೇಳಿಲ್ಲ ನಾನು,
ಇಲ್ಲ ಇಲ್ಲ ಇಲ್ಲ, ಅಂದಿಲ್ಲ ಅಂದಿಲ್ಲ.
ಓಕೆ, ಪ್ರಶ್ನೆ
ಅದೇನು ನಾನು ಹೇಳಿಲ್ಲ.
ಅಧ್ಯಕ್ಷರೇ, ರಾಜೀನಾಮೆನ ಕೊಟ್ಟಿಲ್ಲ ಅನ್ನುವಂತ ಮಾತಾ ಹೇಳಿಲ್ಲ ರಾಜಣ್ಣ.
ನೀವು ಪದೇ ನೀವು ಇನ್ನೊಂದು ಪದ ಹೇಳಿದ್ರಿ, ಲಾ ಮಿನಿಸ್ಟರ್ ಹೇಳಿದ್ರು ಮಾತಾಡಬಾರ್ದು ಅಂತ. ಹಂಗಾರೆ ಏನು ಕಟ್ಟಾಕಿದಾರ? ಇದೇನು ಡೆಮೋಕ್ರಸಿ ಪ್ಲೇಸಾ ಇದು?
ಇದೇ ಹೊಸ ಕಾಯ್ದೆ ತೆಗೆದ್ರಿ ಲಾ ಮಿನಿಸ್ಟರ್ ಸಾಹೇಬ್ರು,
ಇದು ಡೆಮೋಕ್ರಸಿನ ಇದು? ಪ್ರಜಾಪ್ರಭುತ್ವನ ಕಟ್ಟಾಕುವಂಥದ್ದು?
ಈಗ ಅದ ಇದೆಲ್ಲ ಎಂತಕ್ಕಿಲ್ಲಿ ಚರ್ಚೆ?
ಇದೇ ಹೊಸ ಕಾಯ್ದೆ ತಂದ್ರೆ ಮಾತಾಡ್ಬಾರ್ದು
ಇಲ್ಲಿ ಪ್ರಶ್ನೋತ್ತರ, ಈಗ
ಸತ್ಯ ಹೇಳಿ,
ಮಾತಾಡ್ಕೂಡುದು ಅಂತ.
ಪ್ರಶ್ನೋತ್ತರಕ್ಕೆ ಮಾಡಿಗ.
ಸತ್ಯ ಹೇಳಿ, ಏನದ್ರಲ್ಲ ಹೋಗುವಂಥದ್ದು ಮುಗೀತು ಅಷ್ಟೇ.
ಓಕೆ,
ಸತ್ಯ ಹೇಳಕ್ಕೆ ಹೇಳ್ಬಿಡಿ, ಮುಗೀತು.
Vishwanath S R, Subbareddy S N, Krishna Byregowda.
ಇದೀನಿ ಅಧ್ಯಕ್ಷರೇ, ಅಧ್ಯಕ್ಷರೇ ನೋಡ್ರಿ.
ಹಾ.